ಒಂದು ಕಡೆ ಒಳ್ಳೆ ಪ್ಲಾಟ್ ಸಿಕ್ತು, ಅದು ತೊಗೋಬೇಕು ಅಂದ್ಕೊಂಡು ವಾಪಸ್ ಬರ್ತಾ ಮಾಗಡಿ ರೋಡಲ್ಲಿ ಹೋದೆ. ಅಲ್ಲ ಯಾರೋ ಒಂದು ಜನ ಕೂತ್ಕೊಂಡು ಇಸ್ಪೀಟ್ ಆಡ್ತಾ ಇದ್ರು ಒಂದು ಹಳ್ಳಿ ಕಟ್ಟೆ ಕೆಳಗಡೆ. ಸರ್ ಇಲ್ಲೆಲ್ಲರೂ ಜಮೀನು ಇದೆಯಾ ಅಂದ್ರೆ, ಇಲ್ಲೇ ಇದೆಯಪ್ಪ ಪಕ್ಕದಲ್ಲೇ ಸೀಗೆಹಳ್ಳಿ ಅಂತ ಕಡಿಮೆಗೆ ಸಿಗುತ್ತೆ ಅಂದ್ರು. ಕರ್ಕೊಂಡೋಗಿ ತೋರಿಸಿದ್ರೆ ಬರೀ ಕಾಡು, ಏನಿಲ್ಲ, ಬೆಳೆದ್ಬಿಟ್ಟಿದೆ ಕಾಡು ಬೊಂಬುಗಳೆಲ್ಲ. 3 ಲಕ್ಷ ರೂಪಾಯಿ ಒಂದು ಎಕರೆ ತೊಗೊಳ್ಳೋಣ, ದುಡ್ಡಿದೆಯಲ್ಲ, ಬೇರೆ ಏನು ಸಿನಿಮಾ ಮಾಡೋಕ್ಕಾಗ್ತಿಲ್ಲ. ಸೊ ಮಾತಾಡಿ ಅಲ್ಲಿ ಎರಡು ಎಕರೆ ಸಿಕ್ತು. ಅದಕ್ಕೊಂದು ಅರ್ಧ ಎಕರೆ ಏನೋ ಖರಾಬ್ ಜಮೀನು ಅಂತಾರೆ, ಅದು ಸಿಕ್ತು. ನನ್ನ ಹೆಂಡತಿ ಹತ್ರ ಇನ್ನೊಂದು 50,000 ಇಸ್ಕೊಂಡು ಆ ಜಮೀನನ್ನು ತೊಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಬಿಟ್ಟೆ.
2.5 ಎಕರೆ.
ಕಾಂಪೌಂಡು ಹಾಕಿಸ್ಬಿಟ್ಟೆ. ಬಟ್ ಒಂದು 5-6 ತಿಂಗಳು ಕಳೀತು, ಅದರಿಂದ 1 ರೂಪಾಯಿ ಸಂಪಾದನೆ ಇಲ್ಲ. ಬಟ್ ಒಂದು ಸತಿ ಯಾರೊಬ್ಬರು ಪರಿಚಯ ಇದೆ ಡೈರೆಕ್ಟ್ರು, ಕೌಶಿಕ್ ನಮ್ಮಲ್ಲಿ ಕಾಡಲ್ಲಿ ಶೂಟಿಂಗ್ ಮಾಡಬೇಕು, ಒಂದು ವಾರ ನಮ್ಮದು ಕಾಡಿಂದ ಒಂದು ಶೂಟಿಂಗ್ ಇದೆ, ನಮ್ಗೆ ಇಳ್ಕೊಳ್ಳೋಕೆ ಜಾಗ ಎಲ್ಲೂ ಇಲ್ಲ, ನೀನೇನಾದ್ರು ನಿಮ್ಮ ಸ್ಟುಡಿಯೋ ಒಳಗಡೆ ನಮಗೊಂದಷ್ಟು 3 ಟೆಂಟ್ ಹಾಕಿಸ್ಕೊಟ್ಬಿಟ್ರೆ ನಾವೆಲ್ಲ ರಾತ್ರಿ ಹೊತ್ತಲ್ಲಿ ಉಳ್ಕೋತೀವಿ, ಎಲ್ಲ ಮುಗಿದ್ಮೇಲೆ ನಮ್ಗೆ ತೊಗೊಂಡು 20,000 ರೂಪಾಯಿ ಕೊಟ್ಟರು 15 ದಿವಸಕ್ಕೆ. ಆಮೇಲೆ ನನ್ನ ವೈಫ್ ಹೇಳಿದ್ಲು, ಅಲ್ಲ ರೀ ಏನೂ ಮಾಡದೆ 20,000 ಬಂದಿದೆ ಅಂತೀರಾ, ಹೀಗೆ ನಾನು ಸ್ವಲ್ಪ ಸಪೋರ್ಟ್ ಮಾಡ್ತೀನಿ, ಅಲ್ಲಿ ಶೂಟಿಂಗಿಗೆ ಸಂಬಂಧಪಟ್ಟಂಗೆ ಏನಾದ್ರು ಸಿಕ್ಕರೆ ಮಾಡಿಟ್ಬಿಡಿ ಇದ್ಲು. ಆವಾಗ ಯೋಚನೆ ಮಾಡಿದೆ, ಬೆಂಗಳೂರಲ್ಲೂ ಹಳ್ಳಿ ಮನೆ ಇರಲಿಲ್ಲ. ಪುಟ್ಟಣ್ಣ ಕಣಗಾಲ್ ಕಾಲದಿಂದ ಹಳ್ಳಿ ಮನೆ ಇಲ್ಲ ಬೆಂಗಳೂರಲ್ಲಿ. ಹೆಂಗೆ ಹಳ್ಳಿ ಮನೆ ಅಂದರೆ ಒಂದು 50 ಕಂಬ ಇರಬೇಕು, ಸೆಂಟ್ರಲ್ ತೊಟ್ಟಿ ಇರಬೇಕು, ಮಳೆ ನೀರೆಲ್ಲ ಕೆಳಗಡೆ ಬೀಳಬೇಕು, ಆ ಥರ ಮನೆ.
ಕಂಬ ಸಾಲಿನ ಮನೆ, ತೊಟ್ಟಿ ಮನೆ ಥರ.
ಸೊ ಹಂಗೆ ಹಿಂಗೆ ಕಷ್ಟಪಟ್ಟು ಒಂದು ಹಳ್ಳಿ ಮನೆ ಕಟ್ಟಿಸ್ದೆ. ಹಾಂ, ಕಟ್ಟಿಸ್ದೆ. ಕಟ್ಸಿನೂ ಮುಗ್ದೇ ಇಲ್ಲ, ಕಟ್ತಿದ್ದೀವಿ, ಶೀಟ್ ಹಾಕ್ತಿದ್ದೀವಿ. ರಮೇಶ್ ಬಂದರು, ಯಾರು ನಮ್ಮ ಆರ್ಟಿಸ್ಟ್ ರಮೇಶು, ಆಟೋಗ್ರಾಫ್ ರಮೇಶು ಬಂದು, ಕೌಶಿಕ್ ನೀವು ಹಳ್ಳಿ ತೊಟ್ಟಿ ಮನೆ ಕಟ್ತಿದ್ದೀರಾ ಅಂದ್ರೆ ನಮ್ಗೆ ಒಂದು 20 ದಿವಸ ಶೂಟಿಂಗಿಗೆ ಬೇಕು ಅಂತ ಅಡ್ವಾನ್ಸ್ ಕೊಟ್ಬಿಟ್ರು. ಆಮೇಲೆ ಪಟ್ ಪಟ್ ಅಂತ ರೆಡಿ ಮಾಡಿದೆ ಶೂಟಿಂಗು, ಅದು ಮುಗಿಯೋಕ್ಕೆ ಗತಿ ಇಲ್ಲ. ರವಿಚಂದ್ರನ್ ಕಡೆಯವರೊಬ್ಬ ಬಂದರು, ಸರ್ ನಾವೊಂದು ಸಿನಿಮಾ ಮಾಡ್ತಾಯಿದ್ದೀವಿ, ಹಳ್ಳಿ ಮನೆ ಇದು ಒಂದು ಸುತ್ತಮುತ್ತಲಿಗೆ ಎಲ್ಲೂ ಇಲ್ವಂತೆ, 20 ಕಂಬದ ತೊಟ್ಟಿ ಮನೆ ಯಾರಿಗೆ ಬೇಡ, ಎಲ್ಲಿ ಸಿಗುತ್ತೆ ಹೋಗ್ಬೇಕು.
ಯಾವ ಸಿನಿಮಾ ರೀ?
ಆಮೇಲೆ ಹೋದೆ, ಇನ್ನೊಂದಷ್ಟು ದುಡ್ಡು ಸಿಕ್ತು, ಅದರಲ್ಲೊಂದು ಹಾಸ್ಪಿಟ್ಲು ಜೈಲು ಮಾಡಿದೆ. ಸೊ ಸೀರಿಯಲ್ ಅವರೆಲ್ಲ ಅರ್ಧ ದಿವಸ ಹಳ್ಳಿ ಮನೇಲಿ ಮಾಡ್ಕೊಳ್ಳೋರು, ಇನ್ನರ್ಧ ದಿವಸ ಬಂದು police station jail.
Okay, back to back shooting.
ಕಡೆಗಲ್ಲಿ ಏನಾಗ್ಬಿಡ್ತು, ಅದು ಮಿನಿ ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಆಗೋಯ್ತದು. ಬ್ಲೂ ಮ್ಯಾಟ್ ಥಿಯೇಟ್ರು, ಈ ಇದ್ರದ್ದೆಲ್ಲ ಅನಿಮೇಷನ್ಸು ಗ್ರಾಫಿಕ್ಸ್ ಎಲ್ಲ ಮಾಡೋಕ್ಕೆ ಅದೊಂದು Green mat ಅದೊಂದು ಒಳಗಡೆ ಮಾಡಿದೆ 40 by 40 ಫೀಟಲ್ಲಿ.
Hmm hmm green mat. Okay
so ಇದೆಲ್ಲ ಚಾನಲ್ ಅವ್ರುಗಳೆಲ್ಲ ಅಲ್ಲೇ ಬರೋಕ್ಕೆ ಶುರು ಮಾಡಿಬಿಟ್ರು ರಿಯಾಲಿಟಿ ಶೋಗಳಿಗೆ, ಅದು ಶುರು ಆಗ್ಬಿಡ್ತು ಫುಲ್.
okay.
ನನ್ನ ಹೆಂಡತಿ ರೀ ನೋಡಿದ್ರ ನೀವು ಸಿನಿಮಾ ಬಿಟ್ಟು ಮಿಕ್ಕಿದ್ದು ಮಾಡಿದ್ದಕ್ಕೆ ಸೇಫ್ ಆದ್ರಿ, ನೀವು ಸಿನಿಮಾ ಮಾಡಿದ್ದೀರ ದುಡ್ಡು ಹೊಟ್ಟೋಗಿ ಚಿತ್ರಾನ್ನ ಬಿಡ್ತಿದ್ರಿ ಅಂತ. ತಕ್ಷಣ ಒಂದು ಸ್ಕೂಟ್ರ್ ಹಾಕ್ಕೊಂಡು ಆ ಎಲ್ಲೆಲ್ಲಿ ಮೈ ಸೈಟ್ ಸಿಗುತ್ತೆ ಹುಡ್ಕೊಂಡು ಕೂತ್ಕೊಂಡೆ. ಫಸ್ಟು ಹೆಸರುಘಟ್ಟದ ಕಡೆ ಹೋದೆ, ಒಂದು ಕಡೆ ಒಳ್ಳೆ ಪ್ಲಾಟ್ ಸಿಕ್ತು, ಅದು ತೊಗೋಬೇಕು ಅಂದ್ಕೊಂಡು ವಾಪಸ್ ಬರ್ತಾ ರೈಲ್ವೆ ಟ್ರ್ಯಾಕ್ ಗೇಟ್ ಹಾಕ್ಬಿಟ್ಟಿದ್ದ. 20 ನಿಮಿಷ ಕಾದೆ ಅಲ್ಲಿ. ಅಲ್ಲಿಂದಾನೇ ಫೋನ್ ಮಾಡಿದೆ ನನ್ನ ಫ್ರೆಂಡ್ಗೆ, ಏ ಈ ಥರ ಆಗೋಗಿದೆ ಕಣೋ, ಒಳ್ಳೆ ಸರ್ ನೋಡು 20 ನಿಮಿಷ ಅಂತೀಯ ನೀನು, ಅಲ್ಲೇನಾದ್ರು ನಾಳೆ ಫಿಲಮ್ ಆ್ಯಕ್ಟಿವಿಟೀಸ್ ಒಂದು ಪಕ್ಷ ಮಾಡಿದ್ರೆ ಹಿಂಗೆ ಟ್ರೈನ್ ಬಂದು ಹೋಗ್ತಾ ಇದ್ರೆ ನಿಂಗೆ ಅಲ್ಲಿ ಆಕ್ಸೆಸಿಬಿಲಿಟಿ ಇರುತ್ತೆ, ಅಲ್ಲಿ ತೊಗೋಬೇಡ ಅಂದ. ಜ್ಞಾನೋದಯ. ವಾಪಸ್ ಬಂದ್ಬಿಟ್ಟೆ, ತೊಗೊಳ್ಳಿಲ್ಲ. ಆಮೇಲೆ ಇನ್ನೊಂದು ಸತಿ ಇಲ್ಲಿ ಮಾಗಡಿ ರೋಡಲ್ಲಿ ಹೋದೆ, ಅಲ್ಲ ಯಾರೋ ಒಂದು ಜನ ಕೂತ್ಕೊಂಡು ಇಸ್ಪೀಟ್ ಆಡ್ತಾ ಇದ್ರು ಒಂದು ಹಳ್ಳಿ ಕಟ್ಟೆ ಕೆಳಗಡೆ. ಸರ್ ಇಲ್ಲೆಲ್ಲರೂ ಜಮೀನು ಇದೆಯಾ ಅಂದ್ರೆ, ಇಲ್ಲೇ ಇದೆಯಪ್ಪ ಪಕ್ಕದಲ್ಲೇ ಸೀಗೆಹಳ್ಳಿ ಅಂತ ಕಡಿಮೆಗೆ ಸಿಗುತ್ತೆ ಅಂದ್ರು. ಕರ್ಕೊಂಡೋಗಿ ತೋರಿಸಿದ್ರೆ ಬರೀ ಕಾಡು, ಏನಿಲ್ಲ, ಬೆಳೆದ್ಬಿಟ್ಟಿದೆ ಕಾಡು ಬೊಂಬುಗಳೆಲ್ಲ. 3 ಲಕ್ಷ ರೂಪಾಯಿ ಒಂದು ಎಕರೆ ತೊಗೊಳ್ಳೋಣ, ದುಡ್ಡಿದೆಯಲ್ಲ, ಬೇರೆ ಏನು ಸಿನಿಮಾ ಮಾಡೋಕ್ಕಾಗ್ತಿಲ್ಲ. ಸೊ ಮಾತಾಡಿ ಅಲ್ಲಿ ಎರಡು ಎಕರೆ ಸಿಕ್ತು, ಅದಕ್ಕೊಂದು ಅರ್ಧ ಎಕರೆ ಏನೋ ಖರಾಬ್ ಜಮೀನು ಅಂತಾರೆ, ಅದು ಸಿಕ್ತು.
ನನ್ನ ಹೆಂಡತಿ ಹತ್ರ ಇನ್ನೊಂದು 50,000 ಇಸ್ಕೊಂಡು ಆ ಜಮೀನನ್ನು ತೊಗೊಂಡು ರಿಜಿಸ್ಟರ್ ಮಾಡಿಸ್ಕೊಂಬಿಟ್ಟೆ.
2.5 ಎಕರೆ.
ಕಾಂಪೌಂಡು ಹಾಕಿಸ್ಬಿಟ್ಟೆ. ಒಳಗಡೆ ಇದ್ದಿದ್ದನ್ನ ಕಾಡೆಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಬಟ್ ಒಂದು 5-6 ತಿಂಗಳು ಕಳೀತು, ಅದರಿಂದ ಏನು 1 ರೂಪಾಯಿ ಸಂಪಾದನೆ ಇಲ್ಲ. ಬಟ್ ಒಂದು ಸತಿ ಯಾರೊಬ್ಬರು ಪರಿಚಯ ಇದೆ ಡೈರೆಕ್ಟ್ರು, ಅಲ್ಲಿ ಸುತ್ತಮುತ್ತಲು ಕಾಡಿತ್ತು, ತುಂಬ ಒಳ್ಳೆ ಕಾಡಿತ್ತು. ಕೌಶಿಕ್, ನಾವು ಕಾಡಲ್ಲಿ ಶೂಟಿಂಗ್ ಮಾಡಬೇಕು, ಒಂದು ವಾರ ನಮ್ಮದು ಕಾಡಿಂದ ಒಂದು ಶೂಟಿಂಗ್ ಇದೆ, ನಮ್ಗೆ ಇಳ್ಕೊಳ್ಳೋಕೆ ಜಾಗ ಎಲ್ಲೂ ಇಲ್ಲ, ನೀನೇನಾದ್ರು ನಿಮ್ಮ ಸ್ಟುಡಿಯೋ ಒಳಗಡೆ ನಮಗೊಂದಷ್ಟು 3 ಟೆಂಟ್ ಹಾಕಿಸ್ಕೊಟ್ಬಿಟ್ರೆ ನಾವೆಲ್ಲ ರಾತ್ರಿ ಹೊತ್ತಲ್ಲಿ ಉಳ್ಕೋತೀವಿ.
ಅಂದರೆ ಅವಾಗ ಸ್ಟುಡಿಯೋ ಅಂತ ಹೆಸರಿಟ್ಟಿದ್ರ ನೀವು?
ಏನೂ ಇಲ್ಲ, ಖಾಲಿ ಜಾಗ, ಸ್ಟುಡಿಯೋ ಅಂತ ಹೆಸರೇ ಇಟ್ಟಿಲ್ಲ, ಖಾಲಿ ಜಾಗ ಕಾಂಪೌಂಡ್ ಹಾಕ್ಸಿಟ್ಟಿದ್ದೆ. ಬಟ್ ಸ್ನೇಹಿತರ ಸರ್ಕಲಲ್ಲಿ ಗೊತ್ತಿತ್ತು ಕೌಶಿಕಲ್ಲೆಲ್ಲ ಒಂದು ಜಮೀನು ತೊಗೊಂಡಿದ್ದಾನೆ ಅಂತ. ಅದ್ರ ಪಕ್ಕದಲ್ಲಿ ಒಳ್ಳೆ ಕಾಡು, ನದಿ ಗಿದಿ ಥರ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ನಿಮಗೆ. ಚೆನ್ನೇನಹಳ್ಳಿ ಅಂತಾರಲ್ಲ, ಅದ್ರ ಬ್ಯಾಕ್ ಸೈಡ್, ಈಗ ಸಿಟಿ ಯಾಕೆ ಕನ್ವರ್ಟ್ ಆಗಿಬಿಟ್ಟಿದೆ ಬಿಡಿ. ಸೊ ಆಯಿತು ಅಂದೆ, ಅವರೇ ಟೆಂಟ್ ಹಾಕಿಸ್ಕೊಂಡ್ರು. 15 ದಿವಸ ಶೂಟಿಂಗ್ ಮಾಡಿದ್ದಾರೆ. ರಾತ್ರಿ ಬರೋರು, ನಂದು ಎಲೆಕ್ಟ್ರಿಸಿಟಿ ಕನೆಕ್ಷನ್ ತೊಗೊಂಡಿದ್ನಲ್ಲ, ಅದೊಂದು ಒಳಗಡೆ ಪಿಲ್ಲರ್ ತೊಗೊಂಡು ಅವ್ರು ಅದಕ್ಕೆ ಲೈಟ್ ಗೀಟ್ ಹಾಕೊಂಡು ರಾತ್ರಿ ಎಲ್ಲ ಮಲ್ಕೊಂಡು ಮಾಡಿದ್ದಾರೆ.
ಓಕೆ ಓಕೆ.
ಎಲ್ಲ ಮುಗಿದ ನಮ್ಗೆ ತೊಗೊಂಡು 20,000 ರೂಪಾಯಿ ಕೊಟ್ಟರು 15 ದಿವಸಕ್ಕೆ.
ನೀವು ಅಷ್ಟು ಇಷ್ಟಂತ ಏನು ಕೇಳನೇ ಇಲ್ಲ.
ನಂಗೆ ಹಾಗೆ ಖಾಲಿ ಬಿದ್ದಿರೋ ಬದಲು ಅವ್ರು ನಾನೇನು ಮಾಡಿಸ್ಕೊಡ್ಬೇಕಾಗಿಲ್ಲಲ್ಲ. 20,000 ರೂಪಾಯಿಗೆ ನಮ್ಗೆ ತುಂಬ ಹೆಲ್ಪ್ ಆಯಿತು. ಕೌಶಿಕ್, ಕಡಿಮೆ, ತಪ್ಪು ತಿಳ್ಕೊಬೇಡ, ನಾವು ಅಲ್ಲೇ ಎಲ್ಲ ಮಾಡ್ಕೊಂಡಿದ್ದೀವಿ ಅಂದ್ಬಿಟ್ಟು ನಾನು ಟಾಯ್ಲೆಟ್ ಎಲ್ಲ ಕಟ್ಸಿದ್ದೆ, ಹೋದಾಗ ಮಾಡೋಕ್ಕೆ ಇದು ಮಾಡೋಕ್ಕಾಗತ್ತೆ ಅಂತ. ಆಮೇಲೆ ನನ್ನ ವೈಫ್ ಹೇಳಿದ್ಲು, ಅಲ್ಲ ರೀ ಏನೂ ಮಾಡದೆ 20,000 ಬಂದಿದೆ ಅಂತೀರಾ, ಹೀಗೆ ನಾನು ಸ್ವಲ್ಪ ಸಪೋರ್ಟ್ ಮಾಡ್ತೀನಿ, ಅಲ್ಲಿ ಶೂಟಿಂಗಿಗೆ ಸಂಬಂಧಪಟ್ಟಂಗೆ ಏನಾದ್ರು ಸಿಕ್ಕರೆ ಮಾಡಿಟ್ಬಿಡಿ ಅಂದ್ಲು. ಆವಾಗ ಯೋಚನೆ ಮಾಡಿದೆ, ಬೆಂಗಳೂರಲ್ಲೆಲ್ಲೂ ಹಳ್ಳಿ ಮನೆ ಇರಲಿಲ್ಲ, ಎಲ್ಲ ಅರುಣ್ ಇವನು ನಮ್ಮ ರವಿಕಿರಣ್ ಸ್ಟುಡಿಯೋಗೆ ಹೋಗೋರು, ಎಲ್ಲಿ ಕನಕಪುರ ರೋಡು, ಈ ಕಡೆ ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಐಡಿಯಾ ಮಾಡಿ ಯಾರೋ ಒಬ್ರನ್ನ ಕರ್ಕೊಂಬಂದು ಕಾರ್ಪೆಂಟ್ರನ್ನ ಒಂದು ದೊಡ್ಡದೊಂದು ಹಳ್ಳಿ ಮನೆ, ಪುಟ್ಟಣ್ಣ ಕಣಗಾಲ್ ಕಾಲದಿಂದ ಹಳ್ಳಿ ಮನೆ ಇಲ್ಲ ಬೆಂಗಳೂರಲ್ಲಿ. ಹೆಂಗೆ ಹಳ್ಳಿ ಮನೆ ಅಂದರೆ ಒಂದು 50 ಕಂಬ ಇರಬೇಕು, ಸೆಂಟ್ರಲ್ ತೊಟ್ಟಿ ಇರಬೇಕು, ಮಳೆ ನೀರೆಲ್ಲ ಕೆಳಗಡೆ ಬೀಳಬೇಕು, ಆ ಥರ ಮನೆ.
ಹ್ಞೂ ಕಂಬ ಸಾಲಿನ ಮನೆ, ತೊಟ್ಟಿ ಮನೆ ಥರ.
ಸೊ ಹಂಗೆ ಹಿಂಗೆ ಕಷ್ಟಪಟ್ಟು ಒಂದು ಹಳ್ಳಿ ಮನೆ ಕಟ್ಟಿಸ್ದೆ.
ಎಷ್ಟಾಯ್ತು ಸರ್?
ಆಗಿನ ಕಾಲಕ್ಕೆ 13 ಲಕ್ಷ ಆಯಿತು.
ದೊಡ್ಡ ದೊಡ್ಡ ತೊಟ್ಟಿ ಮನೆನೇ, ಗೌಡ್ರ ಮನೆನೇ ಕಟ್ಸಿದ್ದೀರಾ?
ಹಾಂ, ದೊಡ್ಡ ಹೇಳಿದ್ನಲ್ಲ 50 ಅಡಿ. ಹಾಂ, ಕಟ್ಟಿಸಿದೆ. ಕಟ್ಸಿನೂ ಮುಗ್ದೇ ಇಲ್ಲ, ಕಟ್ತಿದ್ದೀವಿ, ಶೀಟ್ ಹಾಕ್ತಿದ್ದೀವಿ. ರಮೇಶ್ ಬಂದರು, ಯಾರು ನಮ್ಮ ಆರ್ಟಿಸ್ಟ್ ರಮೇಶು, ಆಟೋಗ್ರಾಫ್ ರಮೇಶು ಬಂದು, ಕೌಶಿಕ್ ನೀವು ಹಳ್ಳಿ ತೊಟ್ಟಿ ಮನೆ ಕಟ್ತಿದ್ದೀರಾ ಅಂದ್ರೆ ನಮ್ಗೆ ಒಂದು 20 ದಿವಸ ಶೂಟಿಂಗಿಗೆ ಬೇಕು ಅಂತ ಅಡ್ವಾನ್ಸ್ ಕೊಟ್ಬಿಟ್ರು. ಆಮೇಲೆ ಪಟ್ ಪಟ್ ಅಂತ ರೆಡಿ ಮಾಡಿದೆ ಶೂಟಿಂಗು, ಅದು ಮುಗಿಯೋಕ್ಕೆ ಗತಿ ಇಲ್ಲ. ರವಿಚಂದ್ರನ್ ಕಡೆಯವರೊಬ್ಬ ಬಂದರು, ಸರ್ ನಾವೊಂದು ಸಿನಿಮಾ ಮಾಡ್ತಾಯಿದ್ದೀವಿ, ಹಳ್ಳಿ ಮನೆ ಇದು ಒಂದು ಸುತ್ತಮುತ್ತಲಿಗೆ ಎಲ್ಲೂ ಇಲ್ವಂತೆ, 20 ಕಂಬದ ತೊಟ್ಟಿ ಮನೆ ಯಾರಿಗೆ ಬೇಡ, ಎಲ್ಲಿ ಸಿಗುತ್ತೆ ಹೋಗ್ಬೇಕು.
ಯಾವ ಸಿನಿಮಾ ರವಿಚಂದ್ರಂದು?
ರವಿಚಂದ್ರನ್ ಸಿನಿಮಾ ಹೆಸರು ಹೇಳ್ತೀನಿ ತಾಳಿ, ಗೊತ್ತಾಯ್ತಾ? ಸೊ ಅವರು ಶೂಟಿಂಗ್ ಮಾಡಿದ್ರು. ಕಡೆಗೆ ಸೀರಿಯಲ್ ಅವ್ರು ಬರೋಕ್ಕೆ ಶುರು ಮಾಡ್ಬಿಟ್ರು. ಕಡೆಗೆ ನನಗೆ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಶುರು ಮಾಡ್ಬಿಟ್ರು. ಕೌಶಿಕ್ ಅದು ಯಾರಿಗೋ ಬೇರೆಯವರು ಕೊಟ್ಬಿಟ್ಟಿದ್ದಾರೆ ಅಂತ ನಂಗೆ 2 ದಿವಸ ಕೊಡಿಸು, ಅರ್ಧ ದಿವಸ ಕೊಡಿಸು, 1 ದಿವಸ ಕೊಡಿಸು. ಆಮೇಲೆ ಒಬ್ಬ ಹೇಳಿದೆ, ಹೆಂಗೂ ನೀ ಹಳ್ಳಿ ಮನೆ ಮಾಡಿದ್ಯಾ, ಈ ಸೀರಿಯಲ್ ಅವ್ರಿಗೆ ಬರೀ ಮನೆ ಮಾತ್ರ ಶೂಟಿಂಗ್ ಇರಲ್ಲ, ಹಾಸ್ಪಿಟ್ಲ್ ಇರುತ್ತೆ ಮತ್ತು ಜೈಲ್ ಇರುತ್ತೆ, ಅದಿಲ್ಲದೆ ಸೀರಿಯಲ್ಲೇ ಇರಲ್ಲ, ನೀ ಜಾಗ ಇದೆ ಹೆಂಗೋ ಒಂದು ಜೈಲು ಒಂದು ಹಾಸ್ಪಿಟ್ಲ್ ಮಾಡಿಬಿಡು ಅಂದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋದೆ, ಇನ್ನೊಂದಷ್ಟು ದುಡ್ಡು ಸಿಕ್ತು, ಅದರಲ್ಲೊಂದು ಹಾಸ್ಪಿಟ್ಲು ಜೈಲು ಮಾಡಿದೆ. ಸೊ ಸೀರಿಯಲ್ ಅವರೆಲ್ಲ ಅರ್ಧ ದಿವಸ ಹಳ್ಳಿ ಮನೇಲಿ ಮಾಡ್ಕೊಳ್ಳೋರು, ಇನ್ನರ್ಧ ದಿವಸ ಬಂದು police station jail.
Okay, back to back shooting.
ಕಡೆಗಲ್ಲಿ ಏನಾಗ್ಬಿಡ್ತು, ಅದು ಮಿನಿ ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಆಗೋಯ್ತದು. ನನ್ನ ಹೆಸರು ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಅಂತ ಹೆಸರಿಟ್ಟೆ.
ಯಾವಾಗ?
ಇಷ್ಟೆಲ್ಲ ಆದ್ಮೇಲೆ.
ಇದೇ ಬೆಳೆದು ಬಿಡ್ತಲ್ಲ, ಅದು ಹೆಂಗೆ ಎಷ್ಟು ದಿವಸ ಕೌಶಿಕ್ ಸ್ಟುಡಿಯೋ ಅಂತ ಎಳೆಯೋದು? ಅದಕ್ಕೊಂದು ಇದು ಬೇಕಲ್ಲ, ಒಂದು ಐಡೆಂಟಿಟಿ ಬೇಕಲ್ಲ.
ಲೆಜೆಂಡ್.
ಆಮೇಲೆ ಕೌಶಿಕ್ ಅಂತ ಹಾಕ್ಕೊಂಡ್ರೆ ಏನು ಬೆಲೆ ಇದೆ ಅದು?
ಹ್ಮ್.
ನಾನೇನು ಅಚೀವ್ ಮಾಡಿದ್ದೀನಿ? ಬೇರೆಯವ್ರು ನಮ್ಮ ಮನೆಯವ್ರಿಗೆ ನನ್ನ ಅಚೀವ್ಮೆಂಟಾಗಿ ಕಾಣಿಸ್ಬೋದು, ಬಟ್ ಜಗತ್ತಿನ ಅಚೀವ್ಮೆಂಟ್ ಯೋಚನೆ ಮಾಡಿದೆ.
ಹ್ಮ್ ಹ್ಮ್.
ನನಗೆ ಪ್ರಾರಂಭದಲ್ಲಿ ಓಂಕಾರ ಹಾಕಿದ್ದು ಪುಟ್ಟಣ್ಣ ಕಣಗಾಲು, ಅವ್ರ ಹೆಸರು ಇಟ್ಟು ಮಾಡೋಣ.
ಹ್ಮ್ ಹ್ಮ್ ಹ್ಮ್.
ಅವಾಗ ಜೋಸೈಮನ್ನು ಕಣ್ಮುಂದೆ ಬರಲಿಲ್ಲ, ಏಟಿರಿಗೂ ಕಣ್ಮುಂದೆ ಬರಲಿಲ್ಲ. ಕಾರಣ ಏನಂದರೆ ಪುಟ್ಟಣ್ಣ ಕಣಗಾಲ್ ಹೆಸರಾಗಿತ್ತು. ಆಮೇಲೆ ಫಸ್ಟ್ ಸಿನಿಮಾ ಅವ್ರ ಹೆಸರು ಸ್ಟುಡಿಯೋ ಮಾಡಿದೆ,
ಓ ಓಕೆ, ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ.
ಅದಕ್ಕೆ ನಾನೇ ಓನರು.
ಓಕೆ.
ಆವಾಗ ಶಿವರಾಮ್ ಸಿಕ್ಕಿದ್ರು. ಏ ಪುಟ್ಟಣ್ಣ ಕಣಗಾಲ್ ಹೆಸರು ಇಟ್ಟಿದ್ಯಾ, ವಿಷ್ಣುವರ್ಧನ್ ಕರೆಸ್ತೀನಿ ಸುಮ್ಮನಿರು, ಅವನೇ ಬರಲಿ ಇನಾಗ್ರೇಷನ್ಗೆ, ಚೆನ್ನಾಗಿರುತ್ತೆ ಅವ್ನು ಗುರು.
ಓ, ಈ ನಿಮ್ಮದು ಇನಾಗ್ರೇಷನ್ಗಿಂತ ಮುಂಚೆ ಇಷ್ಟೆಲ್ಲ ಆಯಿತು.
ಓ ಎಲ್ಲಿ ಅದು ಶೂಟಿಂಗ್ ಎಲ್ಲ ನೆಕ್ಸ್ಟ್ ಆಗ್ಬಿಡ್ತಲ್ಲ.
ಓಕೆ ಓಕೆ.
ಆಮೇಲೆ ಒಂದು ಪ್ರಾಪರಾಗಿ ಒಂದು ಇನಾಗ್ರೇಷನ್ ಮಾಡಬೇಕಲ್ಲ. ನಾನು ಮಾಡಿದ್ದು ಸ್ಟುಡಿಯೋ ಅಂತ ಅಲ್ವೇ ಅಲ್ವಲ್ಲ, ಒಂದೊಂದಾಗ ಒಂದೊಂದಾಗ ಆ್ಯಡ್ ಮಾಡಿದ್ದು.
ಹ್ಮ್ ಹ್ಮ್.
ಆಮೇಲೆ ವಿಷ್ಣುವರ್ಧನ್ ಬಂದರು, ಇನಾಗ್ರೇಟ್ ಮಾಡಿದ್ರು. ಅವಾಗಲೇ ಜಯಂತಿ ಬಂದಿದ್ದು, ಆವಾಗಲೇ ಅವರು ಕಾರ್ ವಿಷಯಕ್ಕೆ ನನ್ನ ಎಲ್ಲರ ಎದುರುಗಡೆ ಹೊಗಳಿದ್ದು.
ಓಕೆ.
ಸೊ ಆಮೇಲೆ ಅಲ್ಲಿಂದ ಹಾಗೆ ಮೇಕಪ್ ರೂಮ್ಗಳು ಮಾಡಿದೆ.
ಹ್ಮ್
ಅಡಿಷನಲ್ ಆಗಿ ಒಂದು ಬ್ಲೂ ಮ್ಯಾಟ್ ಥಿಯೇಟ್ರು, ಈ ಇದ್ರದ್ದೆಲ್ಲ ಅನಿಮೇಷನ್ಸು ಗ್ರಾಫಿಕ್ಸ್ ಎಲ್ಲ ಮಾಡೋಕ್ಕೆ ಅದೊಂದು Green mat ಅದೊಂದು ಒಳಗಡೆ ಮಾಡಿದೆ 40 by 40 ಫೀಟಲ್ಲಿ.
ಹ್ಮ್ ಹ್ಮ್ ಹ್ಮ್. Green mat. ಓಕೆ.
ಸೊ ಇದೆಲ್ಲ ಚಾನಲ್ ಅವ್ರುಗಳೆಲ್ಲ ಅಲ್ಲೇ ಬರೋಕ್ಕೆ ಶುರು ಮಾಡಿಬಿಟ್ರು ರಿಯಾಲಿಟಿ ಶೋಗಳಿಗೆ.
ಹ್ಮ್ ಹ್ಮ್. ಓಕೆ.
ಅದು ಶುರು ಆಗ್ಬಿಡ್ತು ಫುಲ್. ನನ್ನ ಹೆಂಡತಿ, ರೀ ನೋಡಿದ್ರ ನೀವು ಸಿನಿಮಾ ಬಿಟ್ಟು ಮಿಕ್ಕಿದ್ದು ಮಾಡಿದ್ದಕ್ಕೆ ಸೇಫ್ ಆದ್ರಿ, ನೀವು ಸಿನಿಮಾ ಮಾಡಿದ್ದೀರ ದುಡ್ಡು ಹೊಟ್ಟೋಗಿ ಚಿತ್ರಾನ್ನ ಬಿಡ್ತಿದ್ರಿ ಅಂತ.
ಹ್ಮ್ ಹ್ಮ್. ಆ ಸಿನಿಮಾ ಮತ್ತೆ ಕಂಟಿನ್ಯೂ ಮಾಡನೇ ಇಲ್ಲ.
ಇದೆಲ್ಲ ನಾನು ಅದು ಆ ಸಿನಿಮಾ ಬಿಟ್ಟೇ ಬಿಟ್ಟೆ ನಾನು. ಅದು ಅಲ್ಲ, ಅದು ಅವತ್ತೇ ತರಿಸಿ ಕೊಡಿಸ್ಬಿಟ್ರು ಅಂತ ಹೇಳಿದ್ನಲ್ಲ ಅವ್ರು.
ಕ್ಯಾಮ್ರಾ ಸಿಗ್ತಾ ಏನು?
ಕೊಡಿಸ್ಬಿಟ್ಟು ಇನ್ಮೇಲೆ ಕೈ ಹಾಕ್ಬಾರ್ದು ನೀವು, ರಾಜ್ಕುಮಾರ್ ಬರೋವ್ರಿಗೆ ಎಂದಿದ್ರು.
ಓಕೆ.
ಆಮೇಲೆ ರಾಜ್ಕುಮಾರು ಬಂದರು ಒಂದು 120 ದಿವಸದ ಮೇಲೆ.
ಹ್ಮ್.
ಬಟ್ ನಾನು ಜಾಗ ತೊಗೊಳಕ್ಕೆ ಕಾರಣ ಯಾರು?
ವೀರಪ್ಪನ್.
ಎಸ್, ಆ ಕಾರಣದಲ್ಲಿ ನಾನು ರೆಫರೆನ್ಸಲ್ಲಿ ಹೇಳಿದ್ದು.
ಓಕೆ.
ಆ್ಯಕ್ಚುಲಿ ನಾನು ಯಾರು ಫೋಟೋ ಹಾಕೊಂಡು ವೀರಪ್ಪನ ಫೋಟೋ ಹಾಕೋಬೇಕು, ಬಟ್ ಅದು ಸಾಧು ಅಲ್ಲ.
ಹ್ಮ್ ಹ್ಮ್.
ಬಟ್ ಅವನು ಅವತ್ತು ಆ ಕೆಲಸ ಮಾಡದೇ ಇದ್ದಿದ್ದರೆ ನನ್ನ ಡಿವಿಯೇಷನ್ನೇ ಆಗ್ತಿರ್ಲಿಲ್ಲ ಲೈಫಲ್ಲಿ.
ಹೌದು.
ಎಲ್ಲರ ಜೊತೆ ನಂದು ಒಂದು ಸಿನಿಮಾ ಬಂದಿರೋದು, 2 ದಿವಸ 3 ದಿವಸ ಓಡಿ ಚಿತ್ರಾನ್ನ ಆಗಿರೋದು. ನನಗೆ ಬದುಕಿಗೆ ಇಷ್ಟೊಂದು ವೈವಿಧ್ಯತೆ ಎಲ್ಲಿ ಸಿಗ್ತಿತ್ತು?
ಓಕೆ. ಹಾಗಾದ್ರೆ ಇವಾಗ ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಇದೆಯಲ್ಲ, ಇವಾಗ ಎಷ್ಟು ಸಿನಿಮಾ, ಸೀರಿಯಲ್ ಎಲ್ಲ ಶೂಟಿಂಗ್?
ಸಿಕ್ಕಾಪಟ್ಟೆ ಆಗಿ ಅಲ್ಲ, ಅದ್ರ ಇದು ಅದು ಅದು ಎಲ್ಲ ಆಗಿ ಅದ್ರದ್ದು ಮ್ಯಾಕ್ಸಿಮಮ್ 20 ವರ್ಷ ಎಂಜಾಯ್ಡ್.
ಹ್ಮ್.
ಬಟ್ ನಂದು ಅಷ್ಟೊತ್ತಿಗೆ ಇದು ಶುರು ಆಗ್ಬಿಡ್ತು, ನನ್ನ ಮ್ಯಾಜಿಕ್ ಶೋಗಳು ಶುರು ಆಗ್ಬಿಡ್ತು.
ಹ್ಮ್.
ಲಂಡನ್ನು, ಅಮೇರಿಕಾ, ಜರ್ಮನಿ ಅಂತ. ಅಲ್ಲಿ ಹೋಗಿದ್ರೆ ಇಲ್ಲಿಂದ ಫೋನು, ಸಾರ್ ಟ್ರಾನ್ಸ್ಫಾರ್ಮರ್ ಹೊಟ್ಟೋಗಿದೆ ಸಾರ್, ಬೋರ್ ಕೆಲಸ ಮಾಡ್ತಿಲ್ಲ, ಏನೇನೋ ಕತೆಗಳು ಹೇಳೋರು.
ಓಕೆ.
ಅಲ್ಲಿಂದ ಕಳಿಸೋದು 20,000 30,000.
ಎಷ್ಟು ಜನ ವರ್ಕರ್ಸ್ ಸರ್ ಇಟ್ಟಿದ್ರಿ?
6 ಜನ ಇದ್ದರು, ಎಲ್ಲ ನೋಡ್ಕೋಬೇಕಲ್ಲ ಎಲ್ಲನೂ.
ಓಕೆ.
ಕಡೆಗೆ ನನ್ನ ಹೆಂಡತಿ ಹೇಳಿದ್ಲು, ರೀ ನೀವು ಅಲ್ಲೆಲ್ಲೋ ಇರ್ತೀರ, ಇವ್ರೇನೋ ಕತೆ ಹೇಳ್ತಾರೆ, ನಾನಂತಕ್ಕೂ ಹೋಗಿ ನೋಡೋಕೆ ನಂಗೆ ಟೈಮ್ ಇರಲ್ಲ, ನಮಗೆ ಗಂಡು ಮಕ್ಕಳು ಬೇರೆ ಇಲ್ಲ, ಬೇಕಾ ನಿಮ್ಗೆ ಅಷ್ಟು ದೊಡ್ಡ ಜಾಗ, 20 ವರ್ಷ ಎಂಜಾಯ್ ಮಾಡಿದ್ದೀರಾ ಪ್ರಾಪರ್ಟಿನ, ಸುಮ್ಮನೆ ಕ್ಯಾಶ್ ಮಾಡ್ಕೊಂಡು ನೆಮ್ಮದಿಯಾಗಿರೋಣ ಅಂದವಳು. ಅದು ನಂಗೆ ನಿಜ ಅನ್ನಿಸ್ತು. ಯೋಚನೆ ಮಾಡಿದೆ, ನಾನು ಹೆಂಗೋ ಫಾರಿನ್ ಟೂರ್ಗಳು ಸಿಕ್ಕಾಪಟ್ಟೆ ಆಗ್ತಿತ್ತು, 2-2 ತಿಂಗಳು 3-3 ತಿಂಗಳು ಹೊಟ್ಟೋಗ್ತಿದ್ದೆ.
ಓಕೆ.
ಆಮೇಲೆ ಕಡೆಗೆ ಯಾರೋ ಒಬ್ಬ ವ್ಯಕ್ತಿ ಬಂದ, ತುಂಬಾ ಶ್ರೀಮಂತರ ಕಡೆಯವರು, ಸೊಗಡು ಶಿವಣ್ಣ ಅಂತ ಮಿನಿಸ್ಟ್ರ್ ಇದ್ದರು ಅವ್ರ ಕಡೆಯವರು. ಸರ್ ನಮಗೆ ಆ ಜಾಗ ಬೇಕು ಕೊಡಿ ಸರ್. ಹೇಳ ತೊಗೊಳ್ಳಿ. ಒಳ್ಳೆ ಅಮೌಂಟ್ ಕೊಟ್ಟು ಆ ಸ್ಟುಡಿಯೋನವ್ರಿಗೆ ಕೊಟ್ಟೆ. ಅವರು ಸರ್ ನಿಮ್ಮ ಹೆಸರಲ್ಲೇ ನಡೆಸ್ತೀವಿ ಸರ್, ನಾವೇನು ಹೇಳೋಕ್ಕೋಗ್ಬೇಡಿ, ನಾವು ತೊಗೊಂಡಿದ್ದೀವಿ ಅಂತ. ಯಾಕೆಂದ್ರೆ ಚಿತ್ರರಂಗದವ್ರಿಗೆಲ್ಲ ನೀವೇ ಇದಕ್ಕಿನ್ನೂ ಇದ್ದೀರಾ ಅಂದರೆ ನಮ್ಗೆ ಈಸಿ ಕೆಲಸ. ಕೈ ಚೇಂಜ್ ಆಗಿದೆ ಅಂದರೆ ಯಾರೂ ಆಸಕ್ತಿ ತೋರಿಸಲ್ಲ. ಆಮೇಲೆ ನೀವೇನೇ ಸಿನಿಮಾ ಮಾಡಿದ್ರು ನಿಮ್ದಕ್ಕೆ ನೀವು ಇಲ್ಲಿ ಬರಲೇಬೇಕು ಸರ್, ನಿಮ್ದು ಇಲ್ಲೇ ಮಾಡ್ಕೋಬೇಕು, ಬಟ್ ನಮಗೆ ಮಾರಬೇಡಿ ಅಂದರು. ಒಂದು ಫೈನ್ ಡೇ ಕೂತೆ, ವ್ಯವಹಾರ ಮುಗಿಸ್ದೆ, ಅವ್ರಿಗೆ ಮಾರಿದೆ, ಆ ಹಣ ತೊಗೊಂಬಂದೆ, ಬ್ಯಾಂಕಲ್ಲಿ ಸೆಕ್ಯೂರಿಟಿ ಹಾಕಿಟ್ಕೊಂಡೆ. ಇನ್ನು ಜಗತ್ತಲ್ಲಿ ತಲೆನೋವೇ ಬೇಡ, ಇರೋವರೆಗೂ ಮ್ಯಾಜಿಕ್ ಮಾಡ್ಕೊ, ಆ್ಯಕ್ಟಿಂಗ್ ಮಾಡ್ಕೊ, ಆ ಭಗವಂತ ಕೊಟ್ಟಿರೋ ದುಡ್ಡನ್ನು ಏನು ಉಳಿಸಿದ್ದೀನಿ ಅದನ್ನು ಖರ್ಚು ಮಾಡ್ಕೊ, ಒಂದು ಫೈನ್ ಡೇ ಈ ಸಮಾಜಕ್ಕೆ ಜೀವನಕ್ಕೆ ಗುಡ್ ಬೈ ಹೇಳಿ ಹೋಗ್ತಾ ಇರೋದು ಅಂಥೇಳಿ ಇಲ್ಲಿ ಇವಾಗ ಕರ್ಕೊಂಬಂದು ಕೂರಿಸಿದೆ ಜೀವನ.
ಹ್ಮ್. Wow! Great. ನೀವು ಇನ್ವೆಸ್ಟ್ ಮಾಡಿದ್ದು ತ್ರಿಬಲ್ ದುಡ್ಡು ಸಿಕ್ತಾ?
ಅದೇ ಲೆಕ್ಕಕ್ಕೆ ಇಲ್ಲ, ಅದು ನೆಸೆಸಿಟಿ ಇಲ್ಲ ಅಲ್ವಾ, ಏನಕ್ಕೆ ಅದನ್ನೆಲ್ಲ I am happy.
ರಿವೀಲ್ ಮಾಡಂಗಿಲ್ಲ ಅಮೌಂಟ್ ಎಷ್ಟು ಅಂತ. ಓಕೆ. ಹ್ಮ್. Okay.
ತುಂಬ ನಾನು ಇನ್ನೆಲ್ಲೂ ದುಡಿಯೋಕ್ಕಾಗ್ತಿರ್ಲಿಲ್ಲ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್?
ಯಾವ KGF ಎಲ್ಲ ಏನಪ್ಪ ನಂದು ಎಲ್ಲ ಸೇರಿ ಹತ್ತತ್ರ 90-95 ಲಕ್ಷ ಆಗ್ಬಿಟ್ಟಿತ್ತು ಎಲ್ಲ ಮುಗಿಯೋಷ್ಟೊತ್ತಿಗೆ.
ಎಷ್ಟು ಇನ್ವೆಸ್ಟ್ ಆಗಿತ್ತು? ಅವಾಗ್ಲೇನೆ.
ಹಾಂ, ಆಮೇಲೆ ನಾನು ತೊಗೊಂಡವ್ರು ಬರೀ ಜಮೀನಿಗೆ ದುಡ್ಡು ಕೊಡಲಿಲ್ವಲ್ಲ, ಹಳ್ಳಿ ಮನೆಗೆ ಸಪ್ರೇಟ್ ಕೊಟ್ಟರು, ಪೊಲೀಸ್ ಸ್ಟೇಷನ್ಗೆ ಸಪ್ರೇಟ್ ಕೊಟ್ಟರು, ಜೈಲಿಗೆ ಸಪ್ರೇಟ್ ಕೊಟ್ಟರು.
ಹಾಂ, ಹಾಂ, ಹಾಂ. ಓಕೆ.
ಆಮೇಲೆ ನಾವು ಒಂದು 500 ಇದು ಗಿಡ ಹಾಕಿದ್ದೆ, ಏನು ಟೀಕ್ ಗಿಡ, ಅದು 20 ವರ್ಷಕ್ಕೆ ಬೆಳೆದ್ಬಿಟ್ಟು ಹೆಂಗಾಗ್ಬಿಟ್ಟಿತ್ತು, ಅದಕ್ಕೊಂದು ಸಪ್ರೇಟ್ ದುಡ್ಡು ಕೊಟ್ಟರು.
ಓಕೆ. ಹ್ಮ್. ಒಂದ್ ರೀತಿಯಾಗಿ ಕಾರ್ಡ್ ತರ ಅಂದ್ರೆ ಮಲ್ನಾಡು.
ನೀವು ಎಲ್ಲಾರು ಹೋದರೆ, ನೀವು ಮರೀದೆ ಹೋದ್ರು ಒಂದು ಸತಿ ಹೋಗಿ ಬನ್ನಿ ಆ ಕಡೆ ಮಾಗಡಿ ರೋಡಲ್ಲಿ ನಮ್ಮ ಮ್ಯಾನೇಜರ್ ಇರ್ತಾರೆ, ಅಶೋಕ್ ಅಂತ, ನಂಗೆ ತುಂಬ ಆತ್ಮೀಯರು.
ಶೂಸ್. ಅಲ್ಲ, ಟೂರ್ ಮಾಡ್ಬೇಕು ಅದನ್ನ.
ನೀವೆಲ್ಲರ ಕಡೆ ಹೋದರೆ ಕ್ಯಾಮ್ರಾ ತೊಗೊಂಡು ಹೋದರೆ ನಾನು ಹೇಳಿರ್ತೀನಿ, ಎಲ್ಲ ಕವರ್ ಮಾಡ್ಕೊಂಬನ್ನಿ, ತುಂಬ ಅದ್ಭುತವಾದ ಎಕ್ಸ್ಪೀರಿಯೆನ್ಸು ಇದು.
ಹ್ಮ್, ಹ್ಮ್, ಹ್ಮ್. ಓಕೆ.
ನನ್ನ ಜೀವನದ ಇನ್ನೊಂದು ಮಜಲು. ಹೀಗೆ Puttanna Kanagal studio ಕತೆ.
ಓಕೆ, nice. ಇವಾಗ life?
I am very happy, ತುಂಬ ಸಂತೋಷವಾಗಿದ್ದೀನಿ.
ಹ್ಮ್. ಹ್ಮ್. ಮನೇಲಿ ಒಬ್ರೇ ಇರ್ತೀರಾ?
ನಾನು ಎವ್ರಿ ಸ್ಯಾಟರ್ಡೆ ಸಂಡೇ ಶಿಷ್ಯರೆಲ್ಲ ಬಂದುಬಿಡ್ತಾರೆ, ಎಲ್ಲ ಇರ್ತೀವಿ.
ಓಕೆ.
ಮಿಕ್ಕಿದ ದಿವಸಗಳು ಟೂರಲ್ಲೇ ಇರ್ತೀನಿ ನಾನು, ಮೋಸ್ಟ್ ಆಫ್ the time ಟೂರಲ್ಲಿ ಇರ್ತೀನಿ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ದೇವ್ರ ದಯೆಯಿಂದ I am very happy. ಇನ್ನೇನು ಕೊರತೆ ಅಂತ ಏನೂ ಕಾಣಿಸಲ್ಲ.
ಓಕೆ. ನಿಮ್ಮ ಫ್ಯಾಮಿಲಿಲಿ ಅಪ್ಪ ಅಮ್ಮ ಇಷ್ಟಪಟ್ರಾ ಕೊನೆಗೆ ನಿಮ್ಮ ಸಿನಿಮಾ ಎಲ್ಲ ಬಂದಿದ್ದ?
ಪಡೋದ ನಮ್ಮ ಅಪ್ಪ ಅಮ್ಮ ನಿಮ್ಗೊಂದು ಸೀನ್ ಹೇಳಿದ್ರೆ ಉತ್ಪ್ರೇಕ್ಷೆ ಅನ್ಕೋತೀರಾ, ಭಗವಂತ ನನ್ನ ಕೈಗೆಲ್ಲ ಇಷ್ಟು ದುಡ್ಡು ಕೊಟ್ಟನಾ, ನಮ್ಮ ಅಪ್ಪ ಅಮ್ಮ ಬೇರೆ ಸಿನಿಮಾ ಬೇಡ ಸಿನಿಮಾ ಬೇಡ ಅಂದಿದ್ರಾ? ಒಂದ್ಸತಿ ಏನಕ್ಕೋ ಮಾತು ಮೇಲೆ ಬಂದಾಗ ನಮ್ಮ ಅಪ್ಪ ಅಮ್ಮ ಏನೋ ಒಂದ್ಸತಿ ನೀವು ವಿಮಾನನೇ ಹತ್ತಿಲ್ಲ ಕಣೋ ಅಂದರು. ನಾನು ಹೇಳಿದೆ, ಅಪ್ಪ ಯಾಕೆ ಯೋಚನೆ ಮಾಡ್ತೀರಾ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ದೊಡ್ಡಣ್ಣ ಕೆಲಸ ಮಾಡ್ತಿರೋದೇ ವಿಮಾನದಲ್ಲಿ, ಮಿಲ್ಟ್ರಿನಲ್ಲಿ. ಬಟ್ ಅವ್ರ ಪಾಪ ಇವ್ರನ್ನೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಅವ್ರು is working in defence, ಅವ್ರು ಹೆಂಗೆ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ಸೋಕ್ಕಾಗುತ್ತೆ?
ಹೌದು.
ಬಟ್ ನನಗೆ ಇವ್ರಿಷ್ಟೆಲ್ಲ ನನಗೆ ಪಾಪ ಧೈರ್ಯ ಹೇಳಿ ಮುಂದುವರ್ಸಿದವರಲ್ವ ಅಪ್ಪ ಅಮ್ಮ. ಆಮೇಲೆ ಕಡೆಗೆ ಒಂದು ದಿವಸ ಅಕ್ಕಂದ್ರಿಗಳೇನೋ ಮಾತು ಮೇಲೆ ಬಂದಾಗ ಅಪ್ಪ ಅಮ್ಮ ಏನೋ ನಾವು ಫ್ಲೈಟ್ ಇಲ್ಲ ಅಂದರು. 5 ಜನ ಅಕ್ಕಂದ್ರು ನನಗೆ, ನಾನು 8ನೇವನು ಹೇಳಿದ್ನಲ್ಲ, 5 ಜನ ಅಕ್ಕಂದ್ರು ಫ್ಲೈಟ್ ಹತ್ತಿರಲಿಲ್ಲ.
ಓಕೆ.
ಎಲ್ಲ ನಾವು ನೋಡಿಲ್ಲ ನಾವು ನೋಡಿಲ್ಲ ಅಂದರೆ ಇದು ಅಟ್ಲೀಸ್ಟ್ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಯಾಕೆ ಬಿಡಬೇಕು, ಒಳ್ಳೆ ದುಡ್ಡು ನೋಡ್ತಿದ್ನಲ್ಲ. ಸೀದಾ ಅವಾಗ ಮಲ್ಯ ಅದು ಇದಿತ್ತು, ಕಿಂಗ್ಫಿಶರ್ ಏರ್ಲೈನ್ಸ್ ಇತ್ತು ಬೆಂಗಳೂರಲ್ಲಿ.
ಹ್ಮ್.
ಅವ್ರ ಆಫೀಸ್ಗೆ ಹೋದೆ, ಸರ್ ನಂಗೆ ಒಂದು ದಿವ್ಸಕ್ಕೆ ಫ್ಲೈಟ್ ಬೇಕಲ್ಲ ಅಂದೆ. ರೀ ಸೀಟ್ ಎಷ್ಟು ಬೇಕು ಹೇಳ್ರಿ, ಫ್ಲೈಟ್ ಕೊಡೋಕ್ಕಾಗಲ್ಲ ಅಂದರು. ಅಲ್ಲ ಸರ್ ಫ್ಲೈಟೇ ಬೇಕು ಅಂದೆ. ಅವ್ರು ಯಾರು ಫ್ಲೈಟೆಲ್ಲ ಬುಕ್ ಮಾಡೋ ಹಾಗೆಲ್ಲ ಯಾರಿಗೂ ಗೊತ್ತೇ ಇಲ್ಲ ಅದು.
ಓಕೆ.
ಇಲ್ಲ ಸರ್ ಫ್ಲೈಟೇ ಬೇಕು, 52 ಜನ ಇರೋದು ಫ್ಲೈಟ್ ಬೇಕು ನನಗೆ, ಇಲ್ಲಿಂದ ಚೆನ್ನೈಗೆ ಹೋಗೋಕ್ಕೆ ಮತ್ತು ಒಂದು 2 ಡೇಸ್ ಬಿಟ್ಟು ವಾಪಸ್ ಬರೋಕ್ಕೆ ಅಂದರು. ನೀವು ಫುಲ್ ಅಷ್ಟಕ್ಕೂ ಸೇರಿಸಿ ದುಡ್ಡು ಕಟ್ಟಬೇಕಾಗತ್ತೆ ಅಂದರು. ಸರ್ ಕಟ್ತೀನಿ ಸರ್ ತೊಗೊಳ್ಳಿ ಅಂದೆ.
ಅವ್ನು ಶಾಕು. 52 ಜನಕ್ಕೆ 50 ಜನಕ್ಕೆ ಮಾತ್ರ ದುಡ್ಡು ತೊಗೊಂಡ
ಹ್ಮ್. ಇನ್ನೆರಡು ಜನಕ್ಕೆ ಫ್ರೀ ಥರ ಡಿಸ್ಕೌಂಟಲ್ಲಿ.
ಫ್ರೀ ಥರ. ನಾವು ಕೌಶಿಕ್ ಫ್ಯಾಮಿಲಿ ಅಂತ ಒಂದು ಬ್ಯಾನರ್ ಮಾಡಿಸ್ಕೊಂಡೆ. ಲಿಟ್ರಲಿ ನನ್ನ ಫ್ಲೈಟಿಗೆ ಕಟ್ಟದೆ ಒಳಗಡೆ ಎಲ್ಲ ಇಲ್ಲಿ ಬಸ್ಗಳು ಕಟ್ಕೊಂಡು ಓಡಾಡ್ತಿರ್ತಾರೆ.
ಓಕೆ.
ನಮ್ಮ ಅಕ್ಕಂದ್ರೆಲ್ಲ ಅದೆಷ್ಟು ಸಂತೋಷಪಟ್ಟು, ಪಾಪ ಲೈಫಲ್ಲಿ ನೋಡೇ ಇರಲಿಲ್ಲ.
ಎಷ್ಟಾಯ್ತು ಸರ್ ಜರ್ನಿಗೆ?
ಎಲ್ಲ ಸೇರಿ ನನಗೆ ಆಗಿನ ಕಾಲಕ್ಕೆ ಒಂದು 50 ಲಕ್ಷ ರೂಪಾಯಿ ಖರ್ಚಾಗಿತ್ತು. ಅಷ್ಟು ಯಾವ್ದು ದೊಡ್ಡ ದುಡ್ಡು ಬಂದ್ಬಿಟ್ಟಿತ್ತು.
ಓಕೆ.
ಎಲ್ಲ ಖರ್ಚು ಮಾಡ್ಕೊಂಡು ಎಲ್ಲರನ್ನೂ ಅಲ್ಲಿ ಕರ್ಕೊಂಡು ಹೋಗಿ ಒಂದು ಏರೋಪ್ಲೇನಲ್ಲಿ ಇಳಿಸಿ 3 ದಿವಸ ಅಲ್ಲೊಂದು ಬಸ್ ಮಾಡ್ಕೊಂಡು ಅಲ್ಲಿಂದ ಅದೇನೋ ಟೆಂಪಲ್ ಇದೆಯಲ್ಲ, ಗೋಲ್ಡನ್ ಟೆಂಪಲ್ ಅಂತ ತಮಿಳ್ನಾಡಲ್ಲಿ, ಅದು ನೋಡಿಕೊಂಡು ಆಮೇಲೆ ಮಹಾಬಲಿಪುರಂ ಎಲ್ಲ ನೋಡ್ಕೊಂಡು 4 ದಿವಸ ಟೂರ್ ಮಾಡಿ ಮತ್ತೆ ಅದೇ ಫ್ಲೈಟಲ್ಲಿ ವಾಪಸ್ ಬೆಂಗಳೂರಿಗೆ ಬಂದೆ.
ಓಕೆ. ಹ್ಮ್.
ನಮ್ಮ ಅಪ್ಪ ಅಮ್ಮ ಎಷ್ಟು ಸಂತೋಷಪಟ್ಟರು ಅಂದರೆ ಇವತ್ತಿಗೂ ನಮ್ಮ ಅಕ್ಕಂದ್ರೆ ಜ್ಞಾಪಿಸ್ಕೋತಾರೆ.
ಓಕೆ.
ಈಗ ನಮ್ಮ ತಂದೆ ತಾಯಿ ಇಲ್ಲ, ನಮ್ಮ ಅಕ್ಕಂದ್ರೆ ಮಾತ್ರ ಏನು ಮರೆಯೋಕ್ಕೆ ಆಗಲ್ಲ ಕಣೋ ಆ ದಿನಗಳು.
ಹ್ಮ್.
ಈಗೆಲ್ಲರೂ ಅವ್ರವ್ರ ಮಕ್ಳುಗಳು ಬೆಳೆದು ಆಗಿ ಫ್ಲೈಟಲ್ಲಿ ಓಡಾಡ್ಕೋತಿದ್ದಾರೆ.
ಇವಾಗ ಕಾಮನ್ನು.
ಆ ದಿನಗಳಲ್ಲಿ ಎಸ್ ತುಂಬ
ಆ ದಿನ ಏನು ಇಲ್ದಿದ್ದಾಗ ಎಲ್ಲ ಸಿಗುತ್ತಲ್ಲ ಅದು. ಮತ್ತೆ ನಿಮ್ಮ ಲೈಫ್ ಒಂಥರ ಮಿರಾಕಲ್ ಆಗಿ ಚೇಂಜ್ ಆಗ್ಬಿಡ್ತು.
ತುಂಬಾ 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 ತುಂಬ ತುಂಬಾ ಆ ವಿಷಯದಲ್ಲಿ ಏನೇನು ನನಗೆ ಪವಾಡ ಥರ ನಡೆದು ಜಿಗಿಟ್ಕೊಳ್ಳೋ ಥರ ಆಗುತ್ತೆ ಒಂದೊಂದ್ಸತಿ.
ರ್ಯಾಪಿಡ್ ಗ್ರೋ ಅಪ್, ನೀವು ಪಟ್ಟಂತ ಶ್ರಮ ಎಲ್ಲ. ನಿಕ್ ಕತೆ ಕೇಳ್ತಾರೆ ನಮ್ಗೆ ಅನಿಸ್ತಾ ಇದೆ. ಮತ್ತೆ ಇವಾಗ ಎಷ್ಟು ಕಾರ್ಗಳು ಚೇಂಜ್ ಮಾಡಿದ್ರಿ? ಯಾವ್ಯಾವ ಕಾರ್ಗಳು ತಗೊಂಡ್ರಿ?
ಸುಮಾರು ತುಂಬ ಅದು ಹೆಸರು ಹೇಳ್ತಾ ಹೋದ್ರೆ ತಪ್ಪು ತಪ್ಪು ಹೆಸರು ಹೇಳ್ಬಿಡ್ತೀನಿ ಏನೋ. ತುಂಬ ಆಕ್ಟೋವಿಯಾ, ಆಮೇಲೆ ಅದೇನು ಸುಮಾರು ಕಾರ್ಗಳಪ್ಪ, ರೇಂಜ್ ರೋವರು ಎಲ್ಲ, ರೇಂಜ್ ರೋವರು ಎಲ್ಲ ಎಲ್ಲ ಥರದ್ದು ಅನುಭವಿಸಿದೆ.
ಅವಾಗಲೇ ಆಡಿ ಇಟ್ಕೊಂಡಿದ್ರಿ, ಇವಾಗ ಮತ್ತೆ ರೇಂಜ್ ರೋವರ್ ತಗೊಂಡಿದ್ದೀರಾ?
ಆಮೇಲೆ ನಂಗೆ ಭಾಳ ಅದು ಅಂಬರೀಷ್ ಗಾಡಿ ತೊಗೊಂಡು ಒಂದು 2-3 ವರ್ಷ ಇಟ್ಕೊಂಡು ಮಾರಿಬಿಟ್ಟೆ, ಬೇರೆ ಇನ್ನೊಂದು ಗಾಡಿ ತೊಗೊಂಡು ಚೇಂಜ್ ಆಗ್ತದೆ.
ಅಂಬರೀಶ್ ಅವ್ರ ಗಾಡಿ?
ನನಗೆ ಇದರ ಕಾರ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು, ಬಟರ್ಫ್ಲೈ ಕಾರ್ ಅಂತ. ಈ ಡೋರ್ಗಳು ಹೀಗೆ ಓಪನ್ ಆಗುತ್ತಲ್ಲ, ಬೆಂಗಳೂರಲ್ಲಿ ಸಿಗಲೇ ಇಲ್ಲ, ಚಿರಂಜೀವಿ ಹತ್ರ ಮಾತ್ರ ಇದೆ ಅಂದರು.
ಓಕೆ. ಹಾಂ ಹಾಂ ಹಾಂ. ಓಕೆ. ಹ್ಮ್ ಹ್ಮ್
ಕೈಗೆಟಕಲಿಲ್ಲ, ಸುಮ್ಮನೆ ಹೊಟ್ಟೆ.
ಹ್ಮ್
ಆಮೇಲೆ ಏನೇನೋ ಪವಾಡಗಳು. ಆಮೇಲೆ ನಂದೊಂದು ಸಿನಿಮಾ ರಂಬೆ ವಯ್ಯಾರದ ಗೊಂಬೆ ಅಂತ, ಅದು ಅಮೇರಿಕಾದಲ್ಲಿ ಸೆಲೆಕ್ಟ್ ಆಗ್ಬಿಡ್ತು ಫಿಲಮ್ ಫೆಸ್ಟಿವಲ್ಗೆ.
ಹ್ಮ್.
ಅಮೇರಿಕಾ ವೀಸಾ ಇಲ್ಲ ನಂಗೆ ಅವಾಗ. ನನ್ನ ಹೆಂಡ್ತಿನೇ 2 ಸತಿ ವೀಸಾ ಇಲ್ಲದೆ ವಾಪಸ್ ಬಂದಿದ್ಲು. ಅಂದರೆ ವೀಸಾಗೆ ಹೋಗೋದು ಚೆನ್ನೈಗೆ, ಅವಳು ಇರ್ತಾನೆ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ವಾ. ನನಗೆ ನನ್ನ ಸಿನಿಮಾ ಸೆಲೆಕ್ಟ್ ಆಗ್ಬಿಡ್ತು. ಒಂದು ದಿವಸ ಲೆಟ್ರು ನನಗೆ ಇಮೇಲಲ್ಲಿ ಆಗೆಲ್ಲ ಇನ್ನೇನಿಲ್ಲ. ಏನಂತ, your film has been selected in Hawaii International Film Festival, you have been invited by the government of Hawaii, America ಅಂತ. ಆ ಲೆಟ್ರ್ ಬಂದ ತಕ್ಷಣ ನಂಗೆ ತಕ್ಷಣ ನಾನು ಹೆಂಡ್ತಿ, ಸಾಧ್ಯನೇ ಇಲ್ಲ ಹಿಂಗೆಲ್ಲ ಇಷ್ಟು ಸುಲಭ ವೀಸಾ ಸಿಗೋದು, ನಿಮ್ಮ ಪುಣ್ಯ ಚೆನ್ನಾಗಿದೆ, ನಾವು ಸಾಫ್ಟ್ವೇರ್ ಲೈನಲ್ಲಿರೋರು 3-3 ಸತಿ ಹೋಗಿ ವಾಪಸ್ ಬಂದಿದ್ದೀವಿ, ವೀಸಾ ಸಿಗ್ತಿರ್ಲಿಲ್ಲ ಅಂದು. ನಾನು ಆ ಲೆಟ್ರ್ ತೊಗೊಂಡು ಹೋದೆ ಚೆನ್ನೈಗೆ. ಸರ್ ಈ ಥರ I want to go to US ಅಂತ. ಅವಳು ಫಸ್ಟು ನೋಡಿದ್ಲು ಅಲ್ಲಿರೋಳು, oh I see, oh invited by governor of America. 6 ತಿಂಗಳು ಕೊಡೋದನ್ನು 10 ವರ್ಷ ಕೊಟ್ಬಿಟ್ಲು ವೀಸಾ ಒಂದೇ ಸತಿಗೆ.
ಓಕೆ.
ಅವತ್ತಿಗೆ ನಮ್ಮ ಜೊತೆ ಕ್ಯೂನಲ್ಲಿ ನಿಂತಿದ್ದಾರೆ ಅಂದರೆ ಈ ಚೋಳವ್ರು ಗೋಪಾಲಕೃಷ್ಣ ಅಂತ ಒಬ್ರು ಯಾರೋ ಪೊಲಿಟಿಷಿಯನ್ ಇದ್ದಾರಲ್ಲ, ಅವರು ಒನ್ ಆಫ್ the trying ಮಾಡ್ತಾಯಿದ್ರು. ಅವ್ರ ಅಷ್ಟು ಜನದಲ್ಲಿ ಯಾರಿಗೂ ವೀಸಾ ಇಲ್ಲ, ಅವತ್ತು ನನಗೊಬ್ಬಂಗೆ ವೀಸಾ.
ಇವಾಗ
ಅವ್ರ ಗಲಾಟೆ ಅಲ್ಲಿ ಹೊರಗಡೆ, ಏನಿದೆ ಯಾರೋ ಆರ್ಟಿಸ್ಟ್ಗಳು, TV serial kanji ಪಿಂಜಿ ಆರ್ಟಿಸ್ಟ್ಗಳಿಗೆಲ್ಲ ನೀವು ವೀಸಾ ಕೊಡ್ತೀರಾ, ನಾವು ಶಾಸಕರು ನಮಗಿಲ್ಲ ಅಂತ ಕೂಗಾಡ್ತಾ ಇದ್ದ. ಆಮೇಲೆ ಒಂದು PA ಬಂದು ಹೇಳ್ದ, ಸರ್ ಇನ್ನು ಒಂದು ಮಾತಾಡಬೇಡಿ, ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಡ್ತಾರೆ, ಅಮೇರಿಕನ್ ಕೌನ್ಸಲೇಟು ತುಂಬ ಸ್ಟ್ರಿಕ್ಟು, ಅವ್ರಿಗೆ ಯಾವುದೇ ನಿಯಮಗಳಿಲ್ಲ, ಅವ್ರಿಗೆ ಏನು ತೋಚುತ್ತೆ ಅದು ಮಾಡ್ತಾರೆ, ಇಲ್ಲ ನೀವು ಈ ಥರ ಏನಾದ್ರು ಕೂಗಾಡಿದ್ರೀಗ ನೆಕ್ಸ್ಟ್ ಟೈಮ್ ನೀವು ಬರೋಕ್ಕೆ ಆಗಲ್ಲ ಇಲ್ಲಿಗೆ ಅಂತ ಹೆದರ್ಸ್ಬಿಟ್ರು. ಸುಮ್ಮನೆ ಊಟ. ನನಗೆ ಅವಾಗ ವೀಸಾ ಏನು ನನಗೆ ಜಿಗಿಟ್ಕೋತಿದ್ದೀನಿ ನಾನು, ಇದೆಲ್ಲ ನಿಜಾನ ಅಂತ. ಇಲ್ಲಿಂದ ಅಮೇರಿಕಾಗೆ ಹೋಗ್ತೀನಿ, ಹೋದರೆ ಅಲ್ಲಿ ಹವಾಯಲ್ಲಿ ಇಳಿದ್ರೆ ಏರ್ಪೋರ್ಟಲ್ಲಿ ಒಂದು ಲಿಮೋಸಿನ್ ಕಾರ್ ತೊಗೊಂಬಂದಿದ್ದಾರೆ, ಓಪನ್ ಕಾರು.
ಓಕೆ.
ಅದರಲ್ಲಿ ನನ್ನ ಕೂರಿಸ್ಕೊಂಡು ಡೈರೆಕ್ಟರ್ ಫ್ರಮ್ ಇಂಡಿಯಾ ಅಂತ ನನ್ನದೇನು ಹಾರ ಹಾಕ್ತಾರಲ್ಲ, ಹವಾಯಿ ಹಾರಗಳು ಬರುತ್ತೆ ಒಂಥರ ಬಿಳಿ ಹೂವಿಂದು, ಅದನ್ನು ಹಾಕಿ ಕರ್ಕೊಂಡು ಹೋಗಿ ಅಲ್ಲಿ ನನಗೆ ಸನ್ಮಾನ ಮಾಡಿ ಅಲ್ಲಿ ಒಂದು ವಾರ ನನಗೆ ರಾಯಲ್ ಟ್ರೀಟ್ಮೆಂಟ್. ಅವಲ್ಲೇ ಬೇವಾಚ್ ಸೀರಿಯಲ್ ಶೂಟಿಂಗ್ ನೋಡಿದ್ದು ನಾನು. ಅದು ಮುಗಿಸ್ಕೊಂಡು ದಿವಸ ಸಂಜೆ ಒಂದಲ್ಲ ಒಂದು ಮಿನಿಸ್ಟ್ರಿ ಕಡೆಯಿಂದ ಪಾರ್ಟಿಗಳು, ಇಟಾಲಿಯನ್ ಹೀರೋಯಿನ್ಗಳು, ಫ್ರಾನ್ಸ್ ಹೀರೋಯಿನ್ಗಳೆಲ್ಲ ಬಂದಿದ್ದಾರೆ.
ಹ್ಮ್ ಹ್ಮ್.
ಫಿಲ್ಮ್ ಫೆಸ್ಟಿವಲ್ ತುಂಬ ಗ್ರ್ಯಾಂಡ್. ನಂದಲ್ಲಿ ಸಿನಿಮಾ ಸ್ಕ್ರೀನಿಂಗು.
ಹ್ಮ್ ಹ್ಮ್.
ಆ ಸಿನಿಮಾ ನೋಡೋಕ್ಕೆ ಹವಾಯಲ್ಲಿ ಇಬ್ಬರು ಪ್ರೊಫೆಸರ್ಸ್ ಬಂದಿದ್ದರು.
ಓಕೆ.
ಅವ್ರು ಕನ್ನಡದವರು.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಎಷ್ಟೋ ವರ್ಷಗಳಿಂದ ಹೋಗಿ ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಅವ್ರು ನನ್ನನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗಿ, ಆಮೇಲೆ ಅವ್ರು ನ್ಯೂಯಾರ್ಕಲ್ಲಿರೋ ಫ್ರೆಂಡ್ ಹೇಳಿ, ಇಲ್ಲೊಬ್ಬ ಇಂಡಿಯಾದಿಂದ ಬಂದಿದ್ದಾನೆ ಹುಡುಗ, ತುಂಬ ಎಂಥೂಸಿಯಾಸ್ಟಿಕ್ ಇದ್ದಾನೆ, ಕನ್ನಡ ಸಂಘಕ್ಕೆ ಈ ಸಿನಿಮಾ ತೋರಿಸಿ ಇಂದು. ಅಲ್ಲಿಂದ ಆ ಸಿನಿಮಾ ತೊಗೊಂಡು ಅವರೇ ಟಿಕೆಟ್ ಎಲ್ಲ ಬುಕ್ ಮಾಡಿ ನ್ಯೂಯಾರ್ಕಿಗೆ ಕಳಿಸಿದ್ರು.
ಓಕೆ.
ಅಲ್ಲಿ ಕನ್ನಡ ಸಂಘದಲ್ಲಿ ಸಿನಿಮಾ ತೋರಿಸಿ. ಅವಾಗ ಈ ಅಶೋಕ್ ಪಾಟೀಲ್ ಅಂತ ಒಬ್ಬ ಗೊತ್ತಿರ್ಬೇಕು ನಿಮಗೆ, ನಮ್ಮ ರಮೇಶನ್ ಇಟ್ಕೊಂಡು ಸಿನಿಮಾ ಮಾಡಿದಾಗ ಗೊತ್ತಾ, ರಮೇಶ್ BC Patil ಇದಾರಲ್ಲ ಮಿನಿಸ್ಟರ್, ಅವ್ರ ತಮ್ಮ ಒಬ್ಬ ಅಶೋಕ್ ಪಾಟೀಲ್ ಅಂತ ಜಲಪಾತ ಅಂತ ಒಂದು ಸಿನಿಮಾ ಏನೋ ಮಾಡಿದ್ರಲ್ಲ, ಜೋಗ್ ಜಲಪಾತ ಅಂತನೇನೋ.
ಹ್ಮ್ ಹ್ಮ್. ಗೊತ್ತು. ಗೊತ್ತಾಯ್ತು.
ಅವ್ರು ಅವಾಗ ಇನ್ನೂ ಅಲ್ಲಿ ಇನ್ಸ್ಟಿಟ್ಯೂಟಲ್ಲಿ ಓದ್ತಾ ಇದ್ರು, ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ.
Okay.
He is a software engineer, come you are studying film activities.
Okay.
ಅವ್ರಿಗೆ ನನ್ನ ಸಿನಿಮಾ ಹವಾಯಲ್ಲಿ ಬಂದಿರೋದು ನೋಡಿ ರೋಮಾಂಚನ, ಕನ್ನಡ ಸಿನಿಮಾ ಹವಾಯಲ್ಲಿ ಫಸ್ಟ್ ಟೈಮು. ಅವ್ರು ನನ್ನನ್ನು ಟ್ರ್ಯಾಕ್ ಮಾಡಿದ್ದಾರೆ ಇಮೇಲಲ್ಲಿ.
ಓಕೆ.
ಅವ್ರು ನನಗೆ ಫೋನು ಕ್ಯಾಲಿಫೋರ್ನಿಯಾಯಿಂದ, ಸರ್ ನೀವು ಇಂಡಿಯಾ ಅಮೇರಿಕಾದಲ್ಲಿ ಇದ್ದೀರಂತೆ, ನೀವು ಡೈರೆಕ್ಟ್ರು, ನಿಮ್ಮ ಸಿನಿಮಾ ಹವಾಯ್ ಫೆಸ್ಟಿವಲಲ್ಲಿ ಸ್ಕ್ರೀನ್ ಆಗಿದೆ, ಹವಾಯ್ ಅನ್ನೋದು ಭಾಳ ಒಂದು ಕನಸು ಚಿತ್ರರಂಗದವ್ರಿಗೆ, ನೀವು ಸ್ವಲ್ಪ ಒಂದು ಸತಿ ಬನ್ನಿ ನೀವು ಲಾಸ್ ಏಂಜಲೀಸ್ಗೆ, ನಂದು ಇಲ್ಲಿ ಫಿಲ್ಮ್ ಫೆಸ್ಟಿವಲಲ್ಲಿ ಸೇರಿದ್ದೀನಿ, ನಿಮ್ಮ ಭೇಟಿ ಆಗಬೇಕು ಅಂದರು. ಸರ್ ನಂಗೆ ಅಷ್ಟೆಲ್ಲ ದುಡ್ಡಿಲ್ಲ, ನಾನು ಬರೋಕ್ಕಾಗಲ್ಲ ಅಂದೆ. ಸರ್ ನಾವು ಕನ್ನಡ ಸಂಘ ನೀನು ಕೊಡ್ತೀವಿ ಅಂದರು. ಅವ್ರು ನ್ಯೂಯಾರ್ಕಿನ ಕನ್ನಡ ಸಂಘಕ್ಕೆ ಕರೆಸ್ಕೊಂಡ್ರು.
ಹ್ಮ್.
ಅಲ್ಲಿ ಕನ್ನಡ ಸಂಘದಲ್ಲಿ ಅಲ್ಲೊಂದು ಫಂಕ್ಷನ್ನು ನಂದು, ನನ್ನ ಸಿನಿಮಾ ಸ್ಕ್ರೀನಿಂಗು.
ಹ್ಮ್ ಹ್ಮ್. ವಾವ್! ನೀವು ಅನ್ಕೊಂಡೇ ಇರ್ಲಿಲ್ಲ ಅಷ್ಟು.
ಇದರಲ್ಲಿ ಏನೇ ಹೇಳ್ದಲ್ಲ, ಏನೇನೋ ಆಗೋಯ್ತು, ಪವಾಡಗಳು ಗೊತ್ತೇ ಆಗಲ್ಲ. ಅವನ ಸಿನಿಮಾ ಅವನ ಆ ಸುತ್ತಮುತ್ತಲು ಊರೆಲ್ಲ ತೋರಿಸಿ ನನಗೆ.
ಓಕೆ.
ಅಲ್ಲಿ ಇಸ್ಕಾನ್ ಅವ್ರ ಲಿಂಕ್ ಸಿಕ್ಬಿಟ್ಟು ಏನು ಹೇಳ್ತಾ ಹೋದ್ರೆ ನಿಮ್ಗೆ 10 ದಿವಸದ ಕತೆಗಳಿದು ಒಂದೊಂದು ಒಂದೊಂದು ಅದ್ಭುತವಾಗಿ ತೆರ್ಕೋತಾ ಹೋಗುತ್ತೆ.